ಈ ಒಂದು ಪ್ಯಾಕೆಟು 144 ರೂಪಾಯಿ. ಈ ಒಂದು ಪ್ಯಾಕೆಟಲ್ಲಿ ನಿಮಗೆ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗ್ತೈತೆ. ನಂಬ್ತೀರಾ? ನಂಬಲೇಬೇಕು, ಇದು ಸತ್ಯ. ಯಾಕೆಂದರೆ ಈ ಒಂದು ಪ್ಯಾಕೆಟ್ ಕುಡಿಯೋದ್ರೊಳಗೆ ನಿಮಗೆ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಆಗುತ್ತೆ. ಗ್ಯಾಸ್ಟ್ರಿಕ್ ಒಂದೇ ಅಲ್ಲ, ನೀವು ಎಷ್ಟೋ ಜನ ಹೇಳ್ತಾ ಇರ್ತಾರಲ್ಲ, ನನಗೆ ಹೊಟ್ಟೆ ಹಶ್ವಾಗಲ್ಲ ಸರ್, ನಾನು ತಿಂದಿದ್ದು ಜೀರ್ಣ ಆಗ್ತಾ ಇಲ್ಲ ಸರ್, ಮೋಷನ್ಗೆ ಹೋಗೋದು ಪ್ರಾಬ್ಲಮ್ ಆಗ್ತೈತೆ ಅಂತ ಹೇಳ್ತಿದ್ರಲ್ಲ, ಇದೆಲ್ಲ ಸಮಸ್ಯೆನೂ ಕೇವಲ 7 ದಿನದಲ್ಲಿ, ಜಾಸ್ತಿ ದಿನ ಅಲ್ಲ, 7 ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಯಾಕೆಂದರೆ ಇದನ್ನು ಬಳಸೋದ್ರಿಂದ ನಿಮ್ಗೆ ಎಷ್ಟೇ ಗ್ಯಾಸ್ಟ್ರಿಕ್ ಇರಲಿ, ಎಷ್ಟೇ ಥರ ಹೊಟ್ಟೆ ಹಶ್ವಾಗ್ದಂಗೆ ಇರಲಿ, ನೀವು ತಿಂದಂಥ ಆಹಾರ ಜೀರ್ಣ ಆಗಲ್ಲ ಅನ್ನೋದು ಏನಾದರೂ ನಿಮಗೆ ಸಮಸ್ಯೆ ಇದ್ದರೆ ಜಸ್ಟ್ ಇದು ಒಂದು ಪ್ಯಾಕೆಟ್ ಬೆಲೆ 144 ರೂಪಾಯಿ. ಇದನ್ನು ಒಂದು ವಾರ ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಮಾಡೋ ವಿಧಾನ ಸಮೇತ ಹೇಳ್ಕೊಡ್ತೀವಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ನೀರಿಗೆ, ಒಂದು ಗ್ಲಾಸ್ ತಣ್ಣೀರಿಗೆ ಒಂದು ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ರುಚಿಗೆ ತಕ್ಕನಾಗಿ ಉಪ್ಪು ಬೆಲ್ಲ ಎರಡು ಹಾಕಬೇಕು, ಒಂದೇ ಹಾಕಬೇಡಿ. ಉಪ್ಪು ಬೆಲ್ಲ ಎರಡು ಹಾಕ್ಬಿಟ್ಟು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಹೊತ್ತು ತಳ ಶುರು ಮಾಡಿ. ಒಂದೇ ವಾರದಲ್ಲಿ 100% ನಿಮ್ಗೆ ಎಷ್ಟೇ ಗ್ಯಾಸ್ಟ್ರಿಕ್ ಇದ್ರೂ ಸಮೇತ ಕಡಿಮೆ ಆಗುತ್ತೆ. ಒಂದು. ಎರಡನೇದು ಬಂದು ನೀವು ಹಶ್ವಾಗಲ್ಲ ಅಂತ ಹೇಳ್ತಿದ್ರಲ್ಲ, ಹಶ್ವು ಸಮೇತ ನೀವು ಏನು ಬೆಳಿಗ್ಗೆ 7 ಗಂಟೆಗೆ ಕುಡಿದ್ರೆ 9 ಗಂಟೆಗೆ ತಿಂಡಿ ಬೇಕು ಅನ್ನಿಸ್ತಾ ಇರುತ್ತೆ. ನೀವು ಎಷ್ಟೇ ಸಮೇತ ಸರ್ ನಾನು ತಿಂತೀನಿ ಸರ್, ಊಟ ಸೇರುತ್ತೆ ಸರ್, ಆದರೂ ಜೀರ್ಣ ಆಗಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದು ಸಮೇತ ಜೀರ್ಣ ಆಗುತ್ತೆ. ಜೊತೆಗೆ ಎಷ್ಟೋ ಜನ ಮೋಷನ್ ಪ್ರಾಬ್ಲಮ್ ಅನ್ನೋದು ಐತಲ್ಲ, ಆ ಮೋಷನ್ ಪ್ರಾಬ್ಲಮ್ ಸಮೇತ ಕ್ಲಿಯರ್ ಆಗುತ್ತೆ. ನೋಡಿ, ಈ ಒಂದೇ ಒಂದು ಪ್ಯಾಕೆಟು ನಿಮ್ಮ ಎಲ್ಲ ಆರೋಗ್ಯದ ಸಮಸ್ಯೆನ ನಿವಾರಣೆ ಮಾಡುತ್ತೆ. ಇದು ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ. ಕರ್ನಾಟಕದಲ್ಲಿ ಎಷ್ಟು ಮೆಡಿಕಲ್ ಇದ್ದಾವೆ, ಮೆಡಿಕಲ್ಲು, ದಿನಸಿ ಅಂಗಡಿ, ಸೂಪರ್ ಮಾರ್ಕೆಟು ಎಲ್ಲ ಕಡೆ ನಮ್ಮ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಅಂತ ಸಿಗುತ್ತೆ. ಏನು ಇಷ್ಟೊತ್ತಾದ್ರೂ ನೇಮ್ ಹೇಳಲಿಲ್ಲ ಅಂದ್ಕೋಬೇಡಿ, ಇದು ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಅಂತ ಇದ್ರ ಹೆಸರು. ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ. ಒಂದೇ ವಾರ, ಜಾಸ್ತಿ ದಿನ ಬೇಕಾಗಲ್ಲ, ಒಂದು ವಾರ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ನಮ್ಮ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ನ ಕುಡೀರಿ, ನಿಮಗೆ ಒಂದು ವಾರದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಖಾಲಿ 144 ರೂಪಾಯಿ ಪ್ಯಾಕೆಟು. ಇದೇ ನಾವು ಗ್ಯಾಸ್ಟ್ರಿಕ್ ಇದ್ದವರೇ ಕುಡಿಬೇಕು ಅಂತಲ್ಲ, ಗ್ಯಾಸ್ಟ್ರಿಕ್ ಇದ್ದವ್ರಿಗೆ ಒಂದೇ ವಾರದ ರಿಸಲ್ಟ್ ಗೊತ್ತಾಗುತ್ತೆ. ನನ್ಗೆ ಏನಿಲ್ಲಪ್ಪ ಹೆಲ್ತಿ ಕುಡಿಬೋದಾ ಅಂತ ನೀವು ಕ್ವಶನ್ ಮಾಡ್ಬೋದು. ತುಂಬ ಟೇಸ್ಟ್ ಇರುತ್ತೆ, ಅದ್ಭುತವಾದ ಸುವಾಸನೆ ಇರುತ್ತೆ. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನೀವು ತಿಂದಂಥ ಆಹಾರ ಜೀರ್ಣ ಆಗುತ್ತೆ. ನೆನಪಿರಲಿ, ಇದು ಕೊಲೆಸ್ಟ್ರಾಲ್ ದಪ್ಪ ಇರ್ತಿರಲ್ಲ, ಆ ಕೊಲೆಸ್ಟ್ರಾಲ್ನು ಸಮೇತ ಇದು ಕಡಿಮೆ ಮಾಡುತ್ತೆ. ಯಾಕಂದರೆ ಇದರಲ್ಲಿರುವಂಥ ಧಾನ್ಯಗಳು ನಿಮ್ಮ ಆರೋಗ್ಯನ ಕಾಪಾಡ್ತಾ ಇರುತ್ತೆ. ನಮ್ಮ ಜೀನಿ ಒಂದು ಆಹಾರ. ನೀವು ಅಂದ್ಕೋಬೋದು, ಏನಪ್ಪ ಜೀನಿಯವರು ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಮಾಡ್ತಾವ್ರೆ, ಯಾವುದೋ ಮೆಡಿಷನ್ ಕೊಡ್ತಾವ್ರೆ ಅಂದ್ಕೋಬೋದು. ಯಾವುದೇ ಕಾರಣಕ್ಕೂ ಮೆಡಿಷನ್ ಕೊಡ್ತಾ ಇಲ್ಲ, ನಾವು ಒಂದು ಒಳ್ಳೆ ಆಹಾರ ಕೊಡ್ತಾ ಇದ್ದೀವಿ. ಬೆಳಗ್ಗೆದ್ದು ಖಾಲಿ ಹೊಟ್ಟೆಲೇ ಸಮೇತ ನಮ್ಮ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ನ ಕುಡೀರಿ. ನಿಮಗೆ ಒಂದೇ ವಾರದಲ್ಲಿ, ಅದು 7 ದಿನ ಕುಡಿಯೋದ್ರೊಳಗೆ, 7 ದಿನ ಬೇಕಿಲ್ಲ, 1 2 3 4ನೇ ದಿನ ಕಾಲೇ ನಿಮ್ಗೆ ಹೊಟ್ಟೆ ಶುಕ್ ಶುರು ಆಗ್ತಾ ಇರ್ತೈತೆ.
ಗ್ಯಾಸ್ಟ್ರಿಕ್ ಎಲ್ಲ ಹೋಗ್ತಾ ಇರುತ್ತೆ. ಎಷ್ಟೋ ಜನ ಹೇಳ್ತಾ ಇದ್ರು, ಸುಮಾರು ಜನಕ್ಕೆ ನಮ್ಮ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಇನ್ನೂ ಬಿಡುಗಡೆ ಆಗಿರಲಿಲ್ಲ, ಆದರೂ ಡೆಮೋ ಪೀಸ್ ಕೊಟ್ವಿ ಸರ್, ಯೂಸ್ ಮಾಡಿ ರಿಸಲ್ಟ್ ಹೇಳಿ ಸರ್ ಅಂತ ಹೇಳ್ತಾ ಇದ್ರು. ನಮಗೊಬ್ರು ಭದ್ರಾವತಿ ಡಾಕ್ಟ್ರ್ ಹೇಳ್ತಾ ಇದ್ರು, ಸರ್ ಡಾಕ್ಟ್ರು ಕುಡ್ದಿರೋದಂತೆ ತುಂಬ ಚೆನ್ನಾಗಿ ಹೊಟ್ಟೆ ಹಸಿವಾಗುತ್ತೆ ಕಣ್ರಿ, ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ, ಮೋಷನ್ ಪ್ರಾಬ್ಲಮ್ ಅನ್ನೋದಿರಲ್ಲ, ದಿನವಿಡೀ ಆಕ್ಟಿವ್ ಆಗಿರ್ತೀವಿ ಕಣ್ರಿ, ತುಂಬ ಚೆನ್ನಾಗಿದೆ ಪ್ರಾಡಕ್ಟು ಅಂತ ಅಂದರು. ಇನ್ನು ಅವರೊಬ್ಬರು ಹೇಳಿದ್ದಲ್ಲ, ನೀವು ಯೂಸ್ ಮಾಡಿ, ಬರೀ ನೋಡೋದಲ್ಲ, ಒಂದೇ ಒಂದು ವಾರ ನೀವು ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಜೀನಿ ಅಂದರೆ ಏನು, ಯಾಕೆ ಗ್ಯಾಸ್ಟ್ರಿಕ್ ರಿಲೀಫ್ ಕುಡಿಬೇಕು. ಎಷ್ಟೋ ಜನ ಹೇಳ್ತಾ ಇದ್ರಿ, 1 kg ಕುಡಿಯೋದ್ರೊಳಗೆ ಶುಗರ್ ನಾರ್ಮಲಿ ಬರ್ತಿದೆ ಅಂತ ಹೇಳ್ತಾ ಇದ್ವಿ. ಅವತ್ತು ಸಮೇತ 1 kg ಕುಡಿಯೋದ್ರೊಳಗೆ ಶುಗರ್ ನಾರ್ಮಲಿ ಬಂತು. ಎಷ್ಟೋ ಜನ ಶುಗರ್ನವರು ಆರಾಮಾಗಿದ್ದೀರಾ. ಇವತ್ತು ಸಮೇತ ಇವತ್ತು ಪ್ರತಿಯೊಬ್ಬರು ಮನೆಯಲ್ಲೂ ಗ್ಯಾಸ್ಟ್ರಿಕ್ ಇದೆ, ಪ್ರತಿಯೊಬ್ಬರಿಗೂ ಗ್ಯಾಸ್ಟ್ರಿಕ್ ಅನ್ನೋದು ಬರ್ತಾ ಇರುತ್ತೆ. ಎಷ್ಟೋ ಜನ ಊಟ ಮಾಡಿದ್ದು ಜೀರ್ಣ ಆಗ್ತಾ ಇರಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಇದು ಎಲ್ಲ ಮೆಡಿಕಲ್ಲು, ದಿನಸಿ ಅಂಗಡಿ, ಸೂಪರ್ ಮಾರ್ಕೆಟಲ್ಲೂ ಸಮೇತ ಈ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸಿಗುತ್ತೆ. ಪ್ರತಿಯೊಬ್ಬರು ಯೂಸ್ ಮಾಡಿ ರಿಸಲ್ಟ್ ನೋಡಿ.